ಕಂದಮ್ಮ ಕಂದಮ್ಮ ನನ್ನ ಮುದ್ದು ಕಂದಮ್ಮ, ಎಂದೆಂದೂ ಹೀಗೆ ನೀ ನಗುತ್ತಾ ಇರಮ್ಮ.
ಅಮ್ಮ ಎಂದರೆ ಏನೋ ಹರ್ಷವು, ನನ್ನ ಪಾಲಿಗೆ ನೀನೇ ದೈವವು. ಅಮ್ಮ, ಈ ಸೈಕಲು ನನ್ನ ಬೆಸ್ಟ್ ಫ್ರೆಂಡು. ಫಸ್ಟ್ ಟೈಮ್ ಒಳಗಡೆ ಬರ್ತಿದ್ಯಲ್ಲ, ಆರತಿ ಮಾಡಿ ಕರ್ಕೊಳ್ಳೋಣ.
ಆಯ್ತು ಕಂದ, ಇರು, ಆರತಿ ತಟ್ಟೆ ತಗೊಂಡ್ ಬರ್ತೀನಿ.
ನಿಂಗೇನೆ ಬಂದಿರೋದು? ಮೊದಲನೇ ಭವನ ಫ್ರಿಜ್ಜು, ಎರಡನೇ ಭವನ ವಾಷಿಂಗ್ ಮಿಷಿನ್ ಇತ್ತಲ್ವಾ?
ಇತ್ತು ಅತ್ತೆ, ಅದನ್ನೆಲ್ಲ ತಗೊಂಡಿದ್ರೆ ಇವಳಿಗೆ ಈ ಸೈಕಲ್ ಕೊಡ್ಸಕ್ ಆಗ್ತಾ ಇರ್ಲಿಲ್ಲ, ಅದಕ್ಕೆ ಅದನ್ನೆಲ್ಲ ಬಿಟ್ಟೆ.
ಅಯ್ಯೋ ಬುದ್ಗೇಡಿ, ಅದನ್ ತಂದು ಮಾರಿದಿದ್ರೆ ಇಂಥ ಹೊಸ ಸೈಕಲ್ ಬರ್ತಿರ್ಲಿಲ್ವಾ?
ನಿಮ್ಗೆ ಯಾವಾಗ್ಲೂ ಮಾರೋದೇ ಚಿಂತೆ, ಗೆದ್ದದನ್ನ ಮಾರಿದ್ರೆ ಏನ್ ಸಿಗುತ್ತೆ ಹೇಳಿ? ಈಗ ನಿಮ್ ಮೊಮ್ಮಗಳನ್ನ ನೋಡಿ ಎಷ್ಟು ಖುಷಿಯಾಗಿದ್ದಾಳೆ. ನನಗ್ ಆರತಿ ತಟ್ಟೆ ತರ್ತೀನಿ.
ಹ್ಮ್. Hi friend. ಓ, ನಿಂಗ್ ಫ್ರೆಂಡ್ ಅಂದ್ರೆ ಸರಿ ಬರಲ್ಲ, ಏನಾದ್ರೂ ಒಂದ್ ಹೆಸರು ಇಡ್ಬೇಕಲ್ಲ, ಏನ್ ಇಡೋದು?
ದೀಪು ಪುಟ್ಟ, ಸೈಕಲ್ ಈ ಕಡೆ ಇಡು.
ಹ್ಮ್. ಅಮ್ಮ, ಇದಕ್ಕೊಂದು ಹೆಸರಿಡ್ಬೇಕಲ್ಲ, ಏನ್ ಇಡೋದು?
ಏನಿಡೋದು? ಹಾ, ಶಾಲು.
ಏ ಚೆನ್ನಾಗಿದೆ.
ಸಂತಸದ ಹೊನಲಿವಳು, ನಂಬಿಕೆಯ ನೆಲೆಯವಳು, ಕರುಣೆಯ ಕಣದ ಕಡಲು, ಧೈರ್ಯದ ಶಿಖರ ಇವಳು, ನಮಗೆ ವರ ಇವಳು. ಶಾರದೆ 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 ಶಾರದೆ.